ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿ ವಿಚಾರ ಸಾಕಷ್ಟು ಸದ್ದು ಮಾಡ್ತಿದೆ. ವಿರೋಧ ಪಕ್ಷದ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ಶುರು ಮಾಡಿದ್ದಾರೆ. ಸದ್ಯ ಇದೀಗ ಶಿವಮೊಗ್ಗ ಸಂಸದ ಬಿ.ವೈ. ರಾಘವೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದು, ಕಾಂಗ್ರೆಸ್ ಬರೀ ಚರ್ಚೆಯಲ್ಲೇ ಎರಡೂವರೆ ವರ್ಷ ಕಾಲಕಳೆದಿದೆ, ರೈತರಿಗೆ ಯಾವುದೇ ರೀತಿಯ ಬೆಳೆ ಪರಿಹಾರ ನೀಡ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಇನ್ನು ನವೆಂಬರ್ ಇಪ್ಪತ್ತೆಂಟಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಉಡುಪಿಗೆ ಭೇಟಿ ನೀಡುವ ವಿಚಾರ ಪ್ರಸ್ತಾಪಿಸಿದ್ದು, ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಮೋದಿ ಬರ್ತಿದ್ದಾರೆ. ನಂತರ ಕಾರವಾರದಲ್ಲಿ ನಡೆಯುವ ಶ್ರೀರಾಮನ ವಿಗ್ರಹ ಲೋಕಾರ್ಪಣೆಯಲ್ಲಿ ಭಾಗಿಯಾಗಲಿದ್ದಾರೆ ಎಂದು ಬಿ.ವೈ ವಿಜಯೇಂದ್ರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಇಲ್ಲ, ಕಳೆದ ಎರಡೂವರೆ ವರ್ಷದಿಂದನೂ ಕೂಡ ಇದೇ ಚರ್ಚೆಯಲ್ಲಿ ಎರಡು ವರ್ಷ ಕಳೆದಾಯ್ತು. ನವೆಂಬರ್ ಕ್ರಾಂತಿ ಅಂತೇಳಿ ಆ ಚರ್ಚೆ ಶುರುವಾಗಿ ಈಗಾಗಲೇ ಎರಡು ಮೂರು ತಿಂಗಳಾಯ್ತು. ನವೆಂಬರ್ ತಿಂಗಳು ಮುಗಿದ್ರೂ ಕೂಡ ಕ್ರಾಂತಿ ಏನು ಆಗ್ತಾ ಇಲ್ಲ. ಆದ್ರೆ ಈ ಒಂದು ಇದರಲ್ಲಿ ಹಗ್ಗ ಜಗ್ಗ ಜಗ್ಗಾಟದಲ್ಲಿ ನಮ್ಮ ರಾಜ್ಯದ ಆಡಳಿತ ಸಂಪೂರ್ಣವಾಗಿ ಹಾಳಾಗೋಗಿದೆ. ರೈತರು ಬೀದಿಗಿಳಿದು ಮೆಕ್ಕೆಜೋಳ ನಮಗೆ ಬೆಂಬ ಬೆಲೆ ಕೊಡಬೇಕು, ರೈತರ ನ್ಯಾಯ ಸಿಗ್ತಾ ಇಲ್ಲ. ಅನೇಕ ರಾಜ್ಯದ ಒಂದು ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿರೋ ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗಾಗಿ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ಯಾವ ಪುರುಷಾರ್ಥಕ್ಕೋಸ್ಕರ ತಾವು ನಾಳೆ ಎಂಟನೇ ತಾರೀಕಿಗೆ ಅಧಿವೇಶನ ಕರೆದಿದ್ದೀರಿ, ಆದ್ರೆ ಅಷ್ಟರೊಳಗಾದ್ರೂ ಕೂಡ ಅಷ್ಟರೊಳಗಾದ್ರೂ ಕೂಡ ನಿಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಅಲ್ಲಿಂದಾದ್ರೂ ಕೂಡ ಒಂದು ಆ, ಒಂದು ಸ್ವಚ್ಛವಾದಂತ ಒಂದು ಆಡಳಿತ ಕೊಡುವಂತ ದಿಕ್ಕಿನಲ್ಲಿ ಗಮನವನ್ನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತೀನಿ.
ಪ್ರಧಾನಿಗಳು ಬರ್ತಾರೆ.
ಒಂದು ನಿನ್ನೆ ಧರ್ಮದ ಧ್ವಜ ಭವ್ಯ ಶ್ರೀರಾಮ ಮಂದಿರ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ತನ್ನ ಸಂಪೂರ್ಣವಂತ ಕೆಲಸವನ್ನು ಮುಗಿಸಿ ನಿನ್ನೆಯಿಂದ ಹಾರಾಟ ಶುರುವಾಗಿದೆ. ಅದೇ ಇಷ್ಟೇ ಮಾತ್ರ ಹೇಳ್ತೀನಿ, ಯಾರ್ಯಾರು ಭಾರತದ ಹಿಂದುತ್ವದ ವಿಚಾರಗಳಲ್ಲಿ, ನಮ್ಮ ಭಾರತದ ಸಂಸ್ಕೃತಿ ವಿಚಾರದಲ್ಲಿ ಯಾರ್ಯಾರ ಹೊತ್ತು ತಕರಾರು ಎತ್ತಿದ್ರು ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆ ಕಾಣೋ ರೀತಿಯಲ್ಲೇ ಇವತ್ತು ಒಂದು ತುದಿ ಮುಟ್ತಾ ಇರೋದು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಹಾಗೆ ಈ ಸಂದರ್ಭದಲ್ಲಿ ಧರ್ಮ ಸಂಸ್ಥಾಪನೆ ಇನ್ನೂ ಹೆಚ್ಚು ಅದಕ್ಕೆ ಶಕ್ತಿ ತುಂಬಬೇಕು. ಸ್ವಾತಂತ್ರ್ಯ ಬಂದರು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನೂರು ವರ್ಷಗಳು ತುಂಬ್ತಿರುವಂತಹ ಈ ಸಂದರ್ಭದಲ್ಲಿ ಭಾರತದ ಎಲ್ಲಾ ದಿಕ್ಕಿನಲ್ಲೂ ಕೂಡ ಎಲ್ಲ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಪ್ರಧಾನಮಂತ್ರಿಗಳ ಒಂದು ಅಪೇಕ್ಷೆಯಂತೆ. ಅಂತ ಒಬ್ಬ ಮಹಾಪುರುಷ ಅಂದ್ರೂ ಕೂಡ ತಪ್ಪಾಗ್ಲಾರದು. ಅವರು ನಾಳೆ ಉಡುಪಿಗೆ ಆಗಮಿಸ್ತಾ ಇದ್ದಾರೆ. ಅಲ್ಲೂ ಕೂಡ ಪೇಜಾವರ ಶ್ರೀಗಳ ಒಂದು ನೇತೃತ್ವದಲ್ಲಿ ಅಲ್ಲಿ ನಡೀತಿರುವಂತಹ ಒಂದು ಭಗವದ್ಗೀತಾ ಅಭಿಯಾನ ಇರ್ಬೋದು, ಮತ್ತೆ ಅಲ್ಲೇ ಕಾರವಾರದಲ್ಲಿ ಭವ್ಯ ಶ್ರೀರಾಮನ ವಿಗ್ರಹದ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ತಿರೋದು ನಮ್ಮೆಲ್ಲರ ಒಂದು ಹೆಮ್ಮೆಯ ಸಂಗತಿ. ಇಂತಹ ಸಂದರ್ಭದಲ್ಲೂ ಕೂಡ ಅಂತ ಪ್ರಧಾನಮಂತ್ರಿಗಳಿಂದ ಭವ್ಯ ಶ್ರೀರಾಮನ ಒಂದು ವಿಚಾರಗಳಿಗೆ ಮಹತ್ವ ಸಿಗ್ತಾ ಇರೋದು ನಮ್ಮ ದೇಶದ ಒಂದು ಸೌಭಾಗ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಅಯೋಧ್ಯೆಗೆ ವಿಮಾನ ಹಾರಾಟದ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ಬೇಡಿಕೆ ಐತೆ. ಆ ನಿಟ್ಟಿನಲ್ಲಿ ಏನಾದ್ರು?
ಆಲ್ರೆಡಿ ಅಲ್ಲಿ ಏರ್ಪೋರ್ಟ್ ಇದೆ, ಅವಾಗ ಟೆಂಪ್ರರಿ ಆಗಿ ಅವಾಗ ಉದ್ಘಾಟನೆ ಟೈಮಲ್ಲಿ ಶಿವಮೊಗ್ಗದಿಂದ ಅಯೋಧ್ಯೆಗೆ ಅದೇ ಎಲ್ಲದಕ್ಕೂ ಕೂಡ ನಿಮ್ಗೆ ಗೊತ್ತಿದೆ.
ಅಲ್ಲ ಸರ್, ಇಲ್ಲಿಂದ ಶಿವಮೊಗ್ಗದಿಂದ.
ನಮ್ಮ ಶಿವಮೊಗ್ಗದ್ದು ಆ ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಆದ್ಮೇಲೆ ನಾನು ಬೇರೆ ಬೇರೆ ವಿಮಾನಗಳನ್ನ ತರುವಂತ ದಿಕ್ಕಿನಲ್ಲಿ ನಾನು ಪ್ರಯತ್ನವನ್ನ ಮಾಡ್ಬೋದು. ಇವತ್ತು ಸೈಕ್ಲೋನ್ ಇಂದ ಮೋಡದ ವಾತಾವರಣ ಇದೆ, ನಮಗೆ ಕ್ಲಾರಿಟಿ ಇಲ್ಲ ವೆದರ್ದು. ಸೊ ಇಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ. ಹಾಗಾಗಿ ನಮಗೆ ವಿಸಿಬಿಲಿಟಿ ಇಶ್ಯೂ ಸಾಲ್ವ್ ಆದ್ಮೇಲೆ ನಾವು ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೋದು. ವಿಶ್ವಾಸ ಇದೆ.